ದೇವನಾದಲ್ಲಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶರಣು ವಿಶ್ವ ಫೌಂಡೇಶನ್ನ ಸಂಸ್ಥಾಪಕರಾದ ಮತ್ತು ಕ್ರಿಯಾಶೀಲ ವ್ಯಕ್ತಿಗಳಾದಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿ ಸರ್ ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನ ನುಡಿಯಬೇಕು ಹಾಗೂ ನಮ್ಮೆಲ್ಲರಿಗೂ ಒಂದು ಹಿತ ನುಡಿಗಳನ್ನ ನುಡಿಯಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಮಕ್ಕಳೇ ಮಾತಾಡ್ತಿದ್ದೀರಲ್ಲ, ಮಾತು ನಿಲ್ಲಿಸಿದ್ರೆ ನಾ ಮಾತಾಡ್ತೀನಿ, ನೀವು ಮಾತಾಡ್ಬೇಕಾ? ಸರಿ, ಒಂದು ಹಾಡು ಹೇಳ್ಕೊಡ್ತೀನಿ, ಹೇಳ್ತೀರಾ? ಹೇಳ್ತೀರಾ? ಎಲ್ಲಿ ಧ್ವನಿನೇ ಇಲ್ವಲ್ಲ? ನಿಮ್ಗೆ ಎಷ್ಟು ವಯಸ್ಸು? ನಮ್ಮ 45. ನನ್ನ ಧ್ವನಿ ನಿಮ್ಗಿಲ್ವಲ್ಲ? ಹಾ, ಎಸ್. ನಾನು ಹೇಳ್ದಾಗ ಹೇಳ್ಬೇಕು, ಹೇಳ್ತೀರಲ್ಲ? ಅಮ್ಮ ನಾ ನೋಡ್ದೆ, ಧ್ವನಿ ಇಲ್ಲ. ಅಮ್ಮ ನಾ ನೋಡ್ದೆ, ಆಕ್ಷನ್ ಮಾಡ್ಬೇಕು ನನ್ನ ರೀತಿ. ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಏನ್ ನೋಡ್ದೆ, ಏನ್ ನೋಡ್ದೆ, ಏನ್ ನೋಡ್ದೆ, ಹೋಗಿ ಬರುವಾಗ ಅಲ್ಲಿ ಮಗು ಒಂದಿತ್ತು, ಹೋಗಿ ಬರುವಾಗ ಅಲ್ಲಿ ಮಗು ಒಂದಿತ್ತು, ಅದು ಹೀಗಂತು, ಅದು ಹೀಗಂತು, ಅದು ಹೀಗಂತು, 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 ಅದು ಹೇಗಂತು, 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 ಹೇಗಂತು? ಎಲ್ಲಿ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಅದು ಹೀಗಂತು, ಹೀಗಂತು, ಹೀಗಂತು. ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಹೋಗಿ ಬರುವಾಗ ಅಲ್ಲಿ ಹಾವೊಂದಿತ್ತು, ಹೋಗಿ ಬರುವಾಗ ಅಲ್ಲಿ ಹಾವೊಂದಿತ್ತು, ಅದು ಬುಷ್ ಅಂತು, ಅದು ಬುಷ್ ಅಂತು, ಅದು ಬುಷ್ ಅಂತು, ಬುಷ್ ಅಂತು, ಬುಷ್ ಅಂತು. ಅದು ಏನಂತು, ಅದು ಏನಂತು, ಅದು ಏನಂತು, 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 ಏನಂತು? ಅದ್ ಹೇಳ್ಬೇಕು. ಅದು ಬುಷ್ ಅಂತು, ಬುಷ್ ಅಂತು, ಬುಷ್ ಅಂತು. ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಹೋಗಿ ಬರುವಾಗ ಅಲ್ಲಿ ಶರಣರಿದ್ರು, ಹೋಗಿ ಬರುವಾಗ ಅಲ್ಲಿ ಶರಣರಿದ್ರು, ಅವರು ಶರಣೆಂದ್ರು, ಅವರು ಶರಣೆಂದ್ರು, ಅವರು ಶರಣೆಂದ್ರು, ಶರಣೆಂದ್ರು, ಶರಣೆಂದ್ರು. ಅವರು ಏನಂದ್ರು, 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 ಏನಂದ್ರು? ಶರಣೆಂದ್ರು, ಶರಣೆಂದ್ರು, ಶರಣೆಂದ್ರು. ಸಮಯ ಆಗಿದೆ, ನಾ ಏನು ಮಾತನಾಡಕ್ ಹೋಗೋದಿಲ್ಲ. ಸುಮಾರು 51 ಜನ ವಚನಗಳನ್ನ ಹೇಳಿದ್ದೀರ. ಆ ವಚನಗಳನ್ನ ನಾವು ಅನ್ವಯ ಮಾಡ್ಕೋಬಿಟ್ರೆ ನಮ್ಮ ಜೀವನ ಏನಾಗುತ್ತೆ? ತುಂಬಾ ಸಂತೋಷದಾಯಕವಾಗಿರುತ್ತೆ, ಅರ್ಥಪೂರ್ಣವಾಗಿರುತ್ತೆ. ಅದಕ್ಕೆ ನನಗೆ ಮಂಕುತಿಮ್ಮನ ಕಗ್ಗದ ಒಂದು ನೆನಪಾಗ್ತಾ ಇದೆ. ಮರಣದಿ ಮುಂದೇನೋ, ಭೂತವೋ ಪ್ರೇತವೋ, ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ, ದರೆಯ ಬಾಳ್ಗದರಿನೇ ಮಂಕುತಿಮ್ಮ ಅಂತ. ಅಂದ್ರೆ ಮರಣ ನಂತರ ಮುಂದೇನು? ಕೆಲವರು ಹೇಳ್ತಾರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ, ಇನ್ ಕೆಲವರು ಹೇಳ್ತಾರೆ ನರಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ಯಾರು ಕೂಡ ಇಲ್ಲಿವರೆಗೆ ತೀರಿ ಹೋಗಿರೋರು ನಾನು ಸ್ವರ್ಗದಲ್ಲಿದ್ದೀನಿ ಅಂತನೋ ಅಥವಾ ನರಕದಲ್ಲಿದ್ದೀನಿ ಅಂತನೋ ಯಾರು ಕೂಡ ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ, ದರೆಯ ಬಾಳ್ಗದರಿನೇ ಮಂಕುತಿಮ್ಮ. ಈ ಭೂಮಿಯಲ್ಲಿ ಅರಿತು ಬಾಳಿದರೆ ಅದೇ ಸ್ವರ್ಗ. ಅಂತಹ ಸ್ವರ್ಗ ಸಮಾನವಾದಂತಹ ಒಂದು ವೇದಿಕೆ ನಮ್ಮ ಸ್ಯಾಂಡಲ್ ರೋಡ್ನ ಕಾನ್ವೆಂಟ್ನಲ್ಲಿ ನಿರ್ಮಾಣವಾಗಿದೆ. ಸ್ವರ್ಗ ಇದೆ, ಸ್ವರ್ಗ ನಾವು ತೀರೋದ್ಮೇಲೆ ಹೋಗ್ತೀವಲ್ಲ, ಅದಲ್ಲ. ಒಳ್ಳೆಯ ಕ್ಷಣಗಳು, ಒಳ್ಳೆಯ ಒಂದು ಮಾತುಗಳು ಎಲ್ಲಿ ಕೇಳುತ್ತೋ ಅದೇ ಸ್ವರ್ಗ. ಇವತ್ತು ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು ಬಂದು ನಿಮ್ಮೆಲ್ಲರನ್ನೂ ಕೂಡ ಕುರಿತು ಮಾತನಾಡಿದ್ದಾರೆ. ಅವರು ಸುಮಾರು ಅರ್ಧ ಗಂಟೆ 1 ಗಂಟೆಯ ಕಾಲ ನಿಮಗೆ ಹಿತವಚನ ಹೇಳ್ತಾರೆ. ಆದ್ರೆ ಈ ಸಂಪೂರ್ಣ ಸಮಯವನ್ನ ಮಕ್ಕಳಿಗೆ ಕೊಟ್ಟುಬಿಟ್ಟಿದ್ದಾರೆ ಅವರು ಇವತ್ತು. ಆ ಒಂದು ಸಂದರ್ಭದಲ್ಲಿ ಇವರು ಕನ್ನಡದಲ್ಲೇ ಮೊದಲು ತೀರ್ಪು ನೀಡಿದಂತಹ ಪ್ರಥಮ ನ್ಯಾಯಾಧೀಶರು ಇವರು. ಯಾರು? ನಮ್ಮ ನಿವೃತ್ತ ನ್ಯಾಯಾಧೀಶರಾದಂತಹ ಅರಳಿ ನಾಗರಾಜ್ ಸರ್ ಅವರು ಎಲ್ಲ ಆಂಗ್ಲ ಭಾಷೆಯಲ್ಲೇ ತೀರ್ಪು ನೀಡ್ತಾ ಇರ್ತಾರೆ. ಆದ್ರೆ ನಾನು ಕನ್ನಡದಲ್ಲೇ ತೀರ್ಪು ನೀಡ್ತೀನಿ ಅಂತ ಹೇಳಿ ಅವರು ಕನ್ನಡದಲ್ಲೇ ತೀರ್ಪು ನೀಡಿದಂತಹ ನಿವೃತ್ತ ನ್ಯಾಯಾಧೀಶರು. ಈ ವಚನ ಯಾಕೆ ಅಂದ್ರೆ ಯಾಕೆ ಅರ್ಥ ಹೇಳ್ಬೇಡಿ ಅಂದೆ, ಅರ್ಥ ಹೇಳಿದ್ರೆ ಇನ್ನೂ 1-1.5 ಗಂಟೆ ಆಗ್ತಾ ಇತ್ತು. ನಮ್ಮ ನಿರೂಪಣೆ ಮಾಡ್ತಾ ಇರುವಂತಹ ಸರ್ ಏನ್ ಮಾಡಿದ್ರು, ಅರ್ಥ ಹೇಳ್ಬೇಡಿ ಅಂತ ಹೇಳಿದ್ರು. ಯಾಕಂದ್ರೆ ವಚನಗಳು ಹೇಳ್ತಿದ್ದಂಗೆ ಅರ್ಥ ಆಗುತ್ತೆ, ಸಂಸ್ಕೃತ ಆಗಲ್ಲ. ಸಂಸ್ಕೃತ ಹೇಳಿದ್ರೆ ಏನು ಅಂತ ಅರ್ಥ ಆಗಲ್ಲ ನಮಗೆ, ಅದಕ್ಕೆ ಬಿಡಿಸಿ ಹೇಳ್ಬೇಕು. ಶ್ರೂಯತಾಂ ಧರ್ಮ ಸರ್ವಸ್ವ ಶ್ರುತ್ವ ಚೈವ ಅವಧಾರತಾಂ ಅಂತ ಹೇಳ್ತೀವಿ. ಏನಿದ್ರ ಅರ್ಥ? ಯಾರಿಗ ಅರ್ಥ ಆಯ್ತು? ಕೈ ಎತ್ತಿ ನೋಡೋಣ. ಶ್ರೂಯತಾಂ ಧರ್ಮ ಸರ್ವಸ್ವ ಶ್ರುತ್ವ ಚೈವ ಅವಧಾರ್ಯತಾಂ ಯಾರಿಗ ಅರ್ಥ ಆಯ್ತು? ಕೈ ಎತ್ತಿ. ಇಲ್ಲ, ಎಸ್, ಯಾರು ಎತ್ತಲಿಲ್ಲ. ಹಂಗಾರೆ ಯಾರಿಗೂ ಅರ್ಥ ಆಗಿಲ್ಲ ಅಂತ. ಅಂದ್ರೆ ಧರ್ಮ ಸರ್ವಸ್ವವನ್ನ ಕೇಳಿ ಹೃದಯವಿಟ್ಟು ಆಚರಿಸುವಂತ. ಶ್ರೂಯತಾಂ ಧರ್ಮ ಸರ್ವಸ್ವ ಶ್ರುತ್ವ ಚೈವ ಅವಧಾರ್ಯತಾಂ ಅಂದ್ರೆ ಧರ್ಮ ಸರ್ವಸ್ವವನ್ನ ಕೇಳಿ ಹೃದಯ ಬಿಟ್ಟು ಆಚರಿಸುವಂತ. ಈಗ ಇನ್ನೊಂದು ಹೇಳ್ತೀನಿ. ಇವ ನಾರವ ಇವ ನಾರವ ಇವ ನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇದು ಯಾರಿಗ ಅರ್ಥ ಆಗ್ಲಿಲ್ಲ? ಕೈ ಎತ್ತಿ ನೋಡೋಣ. ಅರ್ಥ ಆಯ್ತಾ ಎಲ್ರಿಗೂ? ಅದಕ್ಕೆ ವಚನ ಹೇಳೋದು. ವಚನಗಳು ಅಂದ್ರೆ ಜನಸಾಮಾನ್ಯರ ಭಾಷೆಯಲ್ಲಿ ಇರಬೇಕು ಅಂತ ಆ ವಚನವನ್ನ ರಚಿಸಿದ್ದಾರೆ. ಆದುದರಿಂದ 900 ವರ್ಷಗಳು ಕಳೆದರೂ ಕೂಡ ವಚನ ಏನಾಗುತ್ತೆ, ಪ್ರತಿಯೊಬ್ಬರ ಬಾಯಲ್ಲಿ ನಲಿದಾಡ್ತಾ ಇದೆ. ಇಂತಹ ವಚನಗಳು ಸ್ಯಾಂಡಲ್ ರೋಡ್ನ ಸಾಲುಂಡಿ ಗ್ರಾಮದಲ್ಲಿ ಸಾಲು ಸಾಲಾಗಿ ಹೇಳುವಂತೆ ಮಾಡಲು ಅವಕಾಶವನ್ನ ಕಲ್ಪಿಸಿದಂತಹ ನಮ್ಮ ಶೋಭಾ ಮೇಡಮ್ ಅವರಿಗೆ ಮತ್ತು ಅವರ ಪತಿಯವರಾದಂತಹ ಶಿವರಾಜು ಸರ್ ಅವರಿಗೆ ಮತ್ತು ಈ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಮತ್ತು ಎಲ್ಲ ಸಹ ಶಿಕ್ಷಕ ವರ್ಗದವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಒಳ್ಳೆಯ ನಿರೂಪಣೆಯನ್ನು ಕಂಡಿದ್ದೇವೆ. ಇವತ್ತು ಕನ್ನಡ ಶಿಕ್ಷಕರು ತಮ್ಮ ಭಾಷೆಯಲ್ಲಿ ಯಾವ ಯಾವ ಶಬ್ದಗಳಿದೆ ಆ ಎಲ್ಲಾ ಶಬ್ದಗಳನ್ನ ಪ್ರಯೋಗವನ್ನ ಮಾಡಿ ಒಳ್ಳೆಯ ನಿರೂಪಣೆಯನ್ನ ನಾವು ಕಂಡಿದ್ದೇವೆ. ಇವತ್ತು ಕನ್ನಡದ ಹಬ್ಬ ಅನ್ನೋದು ಕೂಡ ಎರಡು ಮಾತಿಲ್ಲ ಅಲ್ಲ. ಕನ್ನಡದ ಹಬ್ಬ ನಮ್ಮ ಸ್ಯಾಂಡಲ್ ರೋಡ್ನ ಈ ಕಾನ್ವೆಂಟ್ ನಲ್ಲಿ ಒಂದ್ ರೀತಿ ಘಮ ಘಮ ಅಂತ ಪರಿಮಳವನ್ನ ಬೀರಿದೆ. ಇಂತಹ ಪರಿಮಳ ಯಾವಾಗ್ಲೂ ಇರಲಿ ಅಂತ ಹೇಳ್ತಾ, ಇದು ಆಂಗ್ಲ ಭಾಷೆಯ ಕಾನ್ವೆಂಟ್ ಆದ್ರೂ ಕೂಡ ಕನ್ನಡ ಭಾಷೆಯ ಬಗ್ಗೆ ನೀವು ಕೊಟ್ಟಿರುವಂತಹ ಒಂದು ಪ್ರೀತಿ ಮತ್ತು ಸ್ಥಾನಕ್ಕೆ ನಮಗೆ ನಿಜವಾಗ್ಲೂ ಕೂಡ ಸಂತೋಷ ಆಗ್ತಿದೆ. ಇಂತಹ ಕನ್ನಡದ ಹಬ್ಬಗಳು ಯಾವಾಗಲೂ ಸದಾಕಾಲ ನಡೀತಾ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮಾಡಲು ಅವಕಾಶ ಮಾಡಿಕೊಟ್ಟು ನಮ್ಮ ಇಬ್ಬರು ಕೂಡ ದತ್ತಿದಾನಿಗಳು, ನಮ್ಮ ಅರಳಿ ನಾಗರಾಜ್ ಸರ್ ಮತ್ತೆ ಧನ್ಯ ಸತ್ಯೇಂದ್ರ ಮೂರ್ತಿ ಅವರು ಕೂಡ 2 ಶಾಲೆಗಳನ್ನ ನಡೆಸ್ತಾ ಇದ್ದಾರೆ. ಯಾರೋ ನಮ್ಮ ಧನ್ಯ ಸತ್ಯೇಂದ್ರ ಮೂರ್ತಿ ಅವರು ಕೂಡ ಮೈಸೂರಲ್ಲಿ 2 ಶಾಲೆಗಳನ್ನ ನಡೆಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಆ ಶಾಲೆಗಳು ಕೂಡ ನಡೀತಾ ಇದೆ. ಅವರ ಒಂದು ದತ್ತಿ ಕಾರ್ಯಕ್ರಮ ಸ್ಯಾಂಡಲ್ ರೋಸ್ ಅಲ್ಲಿ ತುಂಬಾ ಅರ್ಥ ಗರ್ಭಿತವಾಗಿ ಕಾರ್ಯಕ್ರಮ ನಡೆದಿದೆ. ಮತ್ತೆ ಎಲ್ಲಾ ಮಕ್ಕಳಿಗೂ ಕೂಡ ಸಿಹಿ ವಿತರಿಸುವುದರ ಮೂಲಕ ಅವರ ಜನ್ಮ ದಿನವನ್ನ ಆಚರಣೆ ಮಾಡಿಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜನ್ಮ ದಿನದ ಶುಭಾಶಯಗಳನ್ನ ಕೋರುತ್ತಾ ಅವರಿಗೆ ನಮ್ಮ ಬಸವಾದಿ ಪ್ರಮಥರು ಆಯುರ್ ಆರೋಗ್ಯ ಅಂತಸ್ತನ್ನ ಕರುಣಿಸ್ಲಿ ಅಂತ ನಾನು ಕೂಡ ಹಾರೈಸ್ತಾ, ಮತ್ತೆ ನಮ್ಮ ಅರಳಿ ನಾಗರಾಜ್ ಸರ್ ಈಗ 78ನೇ ಕಾರ್ಯಕ್ರಮ ಇದಕ್ಕೆ ಬಂದಿರೋದು. ಇನ್ನು ನೂರಾರು ಕಾರ್ಯಕ್ರಮಗಳು ಅವರು ಭಾಗವಹಿಸಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ನೀಡಲಿ ಅಂತ ಹೇಳ್ತಾ ನನ್ನ ಒಂದೆರಡು ನುಡಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.